ನಮಸ್ತೆ ವೀಕ್ಷಕರೇ, Jnanjyothi world ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೋಡಿ, ಇಲ್ಲಿ ಅಮ್ಮನ ಮನೆಗೆ ಬಂದಿದ್ದೆ ಇವತ್ತು ನಾನು. ಮೇಲ್ಗಡೆ ತಗಡು ಶೀಟ್ ಹಾಕ್ತಾಯಿದ್ದಾರೆ, ಸಿಕ್ಕಾಪಟ್ಟೆ ಬಿಸಿಲು. ನೋಡಿ, ನಮ್ಮನೆ ಗೃಹಪ್ರವೇಶ ಆಗಿ ಒಂದು ವರ್ಷ ಆಯಿತು. ಅದಕ್ಕೆ ಮನೇಲಿ ಪೂಜೆ ಮಾಡಿಸೋಣ ಅಂತೇಳಿ ಸತ್ಯನಾರಾಯಣ ಕತೆ ಶನಿ ಕತೆ ಇಟ್ಕೊಂಡಿದ್ದಾರೆ. ಇದು ನಮ್ಮನೆ ಹಾಲು ನೋಡಿ. ಇಲ್ಲೇ ಹಳ್ಳಿಯಿಂದ ತಲೂರು ಅಂತ ಹೇಳಿ ಒಂದೆರಡು ಕಿಲೋಮೀಟ್ರ್ ಇದೆ ಹನ್ಮಟ್ಟಿಯಿಂದ.
ಕಾರಣ ಎಷ್ಟೋ ಸಕಲ ದೇವಗಳು ಇವನ ಸಂಜೀವಿನಿ ಮಂತ್ರದಿಂದ ಪಡೆದಿವೆ.
ಅಲ್ಲಿ ಚಂಡಿನೂ ತರಿಸಿದ್ರು ಒಂದೆರಡು ಕೆ ಜಿ, ಅದನ್ನು ಕಟ್ಟಬೇಕು. ಮತ್ತು ನಾಳೆನೂ ಪೂಜೆ ಇದೆ.
ಇವನ ಮಹಿಮೆಯು ಪುರಾಣ ಪ್ರಸಿದ್ಧವಾಗಿದೆ.
ಇವತ್ತು ಇವತ್ತಿನ ಪೂಜೆ ಇದು ಮಧ್ಯಾಹ್ನಕ್ಕೆ ಇಟ್ಕೊಂಡಿದ್ದು, ನಾಳೆ ಸಂಜೆ ಇದೆ.
ಕಾರಣನ ವಿಪ್ರ ಸೃಷ್ಟನೇ ಮಹಾಶ್ರೇಷ್ಠನೇ. ಈ ಪ್ರಕಾರವಾಗಿ ಆರು ಮಂದಿ ಪಂಡಿತರ ವಿಪ್ರನ ಅರಸನು.
ಇವತ್ತಿನ ಪೂಜೆ ನೋಡಿ, ಸತ್ಯನಾರಾಯಣ ಕತೆ ಶನಿ ಕತೆ. ಇದು ನಮ್ಮನೆ ದೇವ್ರ ಮನೆ. ಇದು ಹಾಲ್ ಸ್ವಲ್ಪ ಸಣ್ಣದಾಗಿದ್ರೆ ನೋಡಿ, ಹಾಲ್ನಲ್ಲೇ ಮಾಡಿದ್ದೀವಿ. ನವಗ್ರಹ ಶಾಂತಿ ಮತ್ತು ಸತ್ಯನಾರಾಯಣ ಕತೆ ಶನಿ ಕತೆ ಇಟ್ಕೊಂಡಿದ್ರು. ನವಗ್ರಹ ದೇವತೆಗಳಿಗೂ ಪೂಜೆ ಆಗಿದೆ. ಕತೆ ಎಲ್ಲ ಓದಿದ ಓದಿ ಮುಗಿಸಾಗಿತ್ತು. ನಾನು ಸಣ್ಣಕ್ಕೆ ವಿಡಿಯೋ ಒಂದು ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ಮನೆಯಲ್ಲಿ ನಾವೇ ಮೂರು ಜನ ಹೆಣ್ಮಕ್ಳು ಕೆಲಸ ಮಾಡೋದು, ಮತ್ತು ಸ್ವಲ್ಪ ಹೆಲ್ಪಿಗೆ ಹಳ್ಳಿಯ ಕಡೆ ಎಲ್ಲ ಬರ್ತಾರೆ. ಆದರೂ ಅಲ್ಲಿ ಇಲ್ಲಿ ಮಕ್ಕಳು ನೋಡ್ಕೊಳೋದು ಅಂತೇಳಿ ಕೆಲಸ ಸಿಕ್ಕಾಪಟ್ಟೆ. ನೋಡಿ, ಇದು ನೆಕ್ಸ್ಟ್ ದಿನದ ವಿಡಿಯೋ. ಇದು ನೈಟ್ ಮಾಡ್ತಾಯಿರೋದು. ಸಂಜೆ ಅಂದರೆ ಆರೂವರೆಯಿಂದ ಸ್ಟಾರ್ಟ್ ಮಾಡಬೇಕು ಅಂತೇಳಿ ಎಂಟು ಗಂಟೆ ಆಗೇ ಬಿಡ್ತು ಕೆಲಸ ಎಲ್ಲ ಮುಗಿಸೋದ್ರೊಳಗೇ. ನನ್ನ ಮಗ ತಂಗಿ ಮನೆಗೆ ಹೋಗಿದ್ದ, ಬಂದ ಸಂಜೆ ತಂಗಿ ಕರ್ಕೊಂಡು, ತಂಗಿ ಮತ್ತು ತಂಗಿ ಮಕ್ಕಳು ಬಂದರು ಸಂಜೆ. ನೋಡಿ, ಇಲ್ಲಿ ದೋಣಿ ಪಡ್ಲಿಗೆ ತುಂಬಿಸ್ತಾ ಇದ್ದಾರೆ. ಸದ್ಯ ನಾವು ಗುಡ್ಡಕ್ಕೆಲ್ಲ ಹೋಗಿ ಬಂದಿದ್ವಲ್ಲ, ಅಲ್ಲಿಂದ ಬಂದಮೇಲೆ ದೋಣಿ ಪಡ್ಲಿಗೆ ತುಂಬಿಸ್ಬೇಕು ಮನೆಯಲ್ಲಿ. ನೀವೆಲ್ಲ ಯಾರು ಗುಡ್ಡದ ದೇವ್ರದ್ದು ಮನೆ ದೇವರಾಗಿರುತ್ತೆ ಎಲ್ಲರಿಗೂ ಗೊತ್ತಿರುತ್ತೆ, ಮನೇಲಿ ದೋಣಿ ಪಡ್ಲಿಗೆ ತುಂಬಿಸ್ತಾರೆ. ನಾವಿಲ್ಲಿ ಐದು ದೋಣಿ ನಾಲ್ಕು ಪಡ್ಲಿಗೆ ತುಂಬಿಸ್ತಾ ಇದ್ದೀವಿ, ಒಟ್ಟು ಒಂಬತ್ತು. ನೋಡಿ, ನಮ್ಮನೆ ದೇವ್ರ ಮನೆ ಬೆಳಗ್ಗೆ ಪೂಜೆ ಮಾಡಿದ್ದು, ಮತ್ತು ಸಂಜೆ ದೀಪ ಅಷ್ಟೇ ಹಚ್ಚಿದ್ವಿ. ಇಲ್ಲಿ ಮುಂದ್ಗಡೆ ಪೂಜೆ ಆಗುತ್ತಲ್ಲ ನೋಡಿ, ದೋಣಿ ಮತ್ತು ಪಡ್ಲಿಗೆಗೆ ಏನೇನೆಲ್ಲ ಇಟ್ಟಿದ್ದೀವಿ ಅಂತ ಎಲ್ಲ ಕರ್ಗೆಡ್ಬು, ಬುತ್ತಿ, ಸುಮಾರು ಥರದ ಐಟಮ್ ಎಲ್ಲ ಮಾಡಬೇಕಾಗತ್ತೆ. ದೋಣಿ ಪಡ್ಲಿಗೆ ತುಂಬಿಸೋದಾರೆ ಎಲ್ಲ ಐದೈದು ಒಂಬತ್ತು ಒಂಬತ್ತೇನೋ ಇಡ್ತಾರೆ, ಎಲ್ಲ ಅವರೇ ಇಡ್ತಾರೆ. ನಾವೆಲ್ಲ ರೆಡಿ ಮಾಡಿ ಕೊಟ್ಟರೆ ಆಯ್ತು, ಅವ್ರು ಬ ಬಂದಿರ್ತಾರಲ್ಲ ದೋಣಿ ಪಡ್ಲಿಗೆ ತೊಗೊಂಡು ಅವರೇ ತುಂಬಿಡ್ತಾರೆ. ಎಲ್ಲ ತುಂಬಿ ಸರಿ ಮಾಡಿ ಪೂಜೆಗೆ ನಮ್ಮನ್ನು ಕರೀತಾರೆ. ನೋಡಿ ಹೇಗಾಗಿದೆ ಅಂಥೇಳಿ. ಹಾಗೆ ಊರಲ್ಲಿರೋ ಜನರಿಗೆಲ್ಲ ಊಟಕ್ಕೂ ಕರೆದಿದ್ವಿ, ನೈಟ್ ಊಟ ಇಟ್ಕೊಂಡಿದ್ವಿ. ಸುಮಾರು ಹನ್ನೊಂದು ಗಂಟೆ ಆಗಿಬಿಡ್ತು ಎಲ್ಲ ಊಟ ಮುಗಿಯೋದ್ರೊಳಗೇ. ದೇವ್ರದ್ದು ಪೂಜೆ ಎಲ್ಲ ಮಾಡಿಕೊಂಡು ಹೊರಗಡೆ ದೇವ್ರದ್ದು ಸೇವೆ ನಡೆಯುತ್ತೆ ಬ್ಯಾನಪ್ಪನ ಹತ್ರ. ದೇವ್ರಿಗೆ ನೈವೇದ್ಯ ತೋರಿಸು ಅಂತ ಇದ್ದರು ಬಾಗಿಲಿಗೆ, ಇದಕ್ಕೆಲ್ಲ ನೈವೇದ್ಯ ತೋರಿಸ್ತಾ ಇದ್ದೀನಿ ನಾನು. ಸೆಕೆ ಎಲ್ಲ ಸಿಕ್ಕಾಪಟ್ಟೆ. ಒಂದು ಮೇಲ್ಗಡೆ ತುರುಬು ಹಾಕ್ಕೊಂಡು ಹೂ ಮುಡ್ಕೊಂಡ್ಬಿಟ್ಟಿದ್ದೆ. ಕೂದಲು ಬಿಟ್ಟರೆ ಈ ಸೆಕೆ ಸೆಕೆ ಸೆಕೆ, ಅದರಲ್ಲಿ ಬೇರೆ ಸೀರೆ ಉಡಲಿಲ್ಲ ಅಂದರೆ ನಮ್ಮಮ್ಮ ಹೆಂಗೆ ಬೇಕಂಗೆ ಬೈತಾರೆ ಪೂಜೆ ದಿನ ಸೀರೆ ಉಡಲಿಲ್ಲ ಅಂದರೆ. ಮತ್ತು ಪೂಜೆಗೆಲ್ಲ ಹೆಚ್ಚಾಗಿ ದೇವಸ್ಥಾನಕ್ಕೆ ಪೂಜೆಗೆಲ್ಲ ಸೀರೆ ಉಟ್ರೇ ಶ್ರೇಷ್ಠ ಮದುವೆ ಆದವರು. ನಾನು ಅಮ್ಮಂದೇ ತೆಳು ಸೀರೆ ತೊಗೊಂಡು ಉಟ್ಕೊಂಡು ಸೆಕೆಗೆ ಅದಕ್ಕೂ ಬೇಡ, ಸಿಕ್ಕಾಪಟ್ಟೆ ಸೆಕೆ, ಮೈಯಲ್ಲೆಲ್ಲ ನೀರು ಹಾಗೆ ಇಳಿದು ಹೋಗ್ತಾಯಿತ್ತು. ನೋಡಿರಿ, ದೇವ್ರ ಸೇವೆ ನಡೀತಾ ಇದೆ.
ಎಣ್ಣೆ ಹಾಕಿ ಬರ್ತೀರ ನೋಡು ಎಣ್ಣೆ. ಹಂಗ ಹಿಡ್ಕಂತವ, ಹಿಡ್ಕ ಹಿಂಗ ಹಿಡ್ಕೊಂಡದಲ್ಲ.
ಅಲ್ಲಿ ಕೈ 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 ಹಿಂದ್ ಕೈ ಹೋಗ್ಬಾರ್ದ. ಹಾ, ಹಿಂಗ್ ಹಿಡ್ಕೊಳ.
ಹೋಗ್ ಗಡ ಹೋಗ್ ಬಾ.
ಕಡೆ ಪ್ರಸಾದ ಕೊಡಕ್ ಬರ್ತೀನಿ ಸರ್.
ಇಲ್ಲ, ಇದನ್ನ ಮಂಜಾನೆ ಬರ್ಲ.
ಕರ್ಪೂರ ಇದನ್ನ
ನೀರು
ಕರ್ಪೂರ ಇದನ್ನ ಕೇಳಿದ್ರೆ.
ಮಂಡಕ್ಕಿ ಬಾಳೆ ಹಾಕಿ.
ಮಂಡಕ್ಕಿ ಇನ್ನೊಂದ್ ಸ್ವಲ್ಪ ಇದ್ರ ಮಂಡಕ್ಕಿ ಖಾರ ಅಲ್ಲಿ ಯಾರು ಕೊಟ್ಟ
ಏ ಬಾಗಿಲ್ ಬಿಡ್ರಿ.
ರೇವತಿ.